ರೂಮ್ಗೆ ಹೋಗಿ ಒನ್ ಅವರ್ ಆಯ್ತು, ಏನ್ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಇಷ್ಟೊಂದು ರೆಡಿ ಆಯ್ತವ್ರೆ ಅಂದ್ರೆ ಮೀಟಿಂಗ್ ಹೋಯ್ತವ್ರೆ, ಇಲ್ಲ ಯಾವ್ದಾದ್ರು ಹುಡುಗಿ ಜೊತೆ dating.
Bye bye, tata, good bye, Gaya.
ಬಂತು ತಲೆನೋವು.
ರೀ, ಏನ್ರಿ ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿ ಎಲ್ಲೋ ಹೋಗ್ತಿದ್ದೀರಾ? ನಮ್ಮ ಮದುವೆ ದಿನನೂ ಈ ಥರ ರೆಡಿ ಆಗಿರ್ಲಿಲ್ಲ. ಏನ್ ಸಮಾಚಾರ?
हेलो, हम कोई मंदिर का घंटा।
ನಿಮ್ಮನ್ನ ಕೇಳ್ತಾ ಇರೋದ್ರಿ, ಏನ್ ಸಮಾಚಾರ, ಎಲ್ಲಿ ಹೋಗ್ತಿದ್ದೀರಾ ರೀ? ನಿಮ್ಮನ್ನ ಕೇಳ್ತಿರೋದು, ಎಲ್ಲಿ ಹೋಗ್ತಾ ಇದ್ದೀರಾ?
ಸರ್ಪ್ರೈಸ್.
ಏನ್ ಸರ್ಪ್ರೈಸು?
ಸರ್ಪ್ರೈಸ್ ಅಂದ್ರೆ ಹೇಳ್ಬೇಕಾ?
ಏನ್ ಸರ್ಪ್ರೈಸ್?
ನಮ್ಮ ಬಾಸ್ ಬರ್ತಡೆ.
ಬಾಸಾ?
ಹಾಂ.
ಯಾವ ಬಾಸು?
ನಗುಮುಖದ ಒಡೆಯ, ಕರ್ನಾಟಕ ರತ್ನ.
ಆಕ್ಷನ್ ಕಿಂಗು, ಡ್ಯಾನ್ಸಿಂಗ್ ಕಿಂಗು, ಕೋಟ್ಯಾಂತರ ಮಕ್ಕಳು ಮನಸ್ ಗೆದ್ದಿರೋ ನಗುಮುಖದ ಒಡೆಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಇದ್ ನ್ಯಾಯನಾ? ನನ್ನನ್ನು ಪಿಕ್ಚರಿಗೆ ಕರ್ಕೊಂಡು ಹೋಗ್ರಿ.
ಸರಿ, ಆಯ್ತು, ಬಾ.